ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ aradyam channel ವೀಕ್ಷಕರೆಲ್ಲರಿಗೂ ಕೂಡ viba shetty ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ತಿಂಗಳು ಅಂದರೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ಇದು ವಿಶ್ವವಸು ಸಂವತ್ಸರ. ಈ ತಿಂಗಳಲ್ಲಿ ಕಾರ್ತಿಕ ಮಾಸವಿದ್ದು ತದನಂತರ ಮಾರ್ಗಶಿರ ಮಾಸ ಬರಲಿದೆ. ಹಾಗಿದ್ರೆ ಈ ತಿಂಗಳಲ್ಲಿ ಬರುವಂತಹ ವಿಶೇಷತೆಗಳೇನಿರ್ಬೋದು, ಹಾಗೆ ಗ್ರಹಗಳ ಚಲನೆ ಹೇಗಿದೆ, ಇದೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಇದ್ರ ಪರಿಣಾಮವಾಗಿ ನಮ್ಮ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಬೀಳ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾವು ನೋಡೋಣ. ನನ್ನ ಸಮಸ್ತ ಕರುನಾಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಈ ತಿಂಗಳಲ್ಲಿ ಮತ್ತೆ ಇನ್ನೊಂದು ಹಬ್ಬ ಬರಲಿದೆ, ಅದೇನು ಅಂತಂದರೆ ತುಳಸಿ ಹಬ್ಬ. ಯಾರೆಲ್ಲ ಏನು ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿರಲ್ಲ, ಮಾಡೋಕ್ಕೆ ಸಾಧ್ಯ ಆಗಿರಲ್ಲ, ಅವರೆಲ್ಲ ಕೂಡ ದೀಪಾವಳಿ ಏನು ಈ ತುಳಸಿ ಹಬ್ಬದಲ್ಲಿ ಸೆಲೆಬ್ರೇಟ್ ಮಾಡ್ಕೊತಾರೆ. ಸೊ ಎಲ್ಲರಿಗೂ ಕೂಡ ತುಳಸಿ ಹಬ್ಬದ ಶುಭಾಶಯಗಳು ಕೂಡ. ಹಾಗಿದ್ರೆ ಬನ್ನಿ ಗ್ರಹಗಳ ಒಂದು ಚಲನೆ ಹೇಗಿದೆ ಅನ್ನೋದನ್ನ ನೋಡೋಣ. ಈ ತಿಂಗಳಲ್ಲಿ ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಮೊದಲನೇದಾಗಿ ಕುಜಗ್ರಹ ಇದೆ ನವೆಂಬರ್ ಒಂದನೇ ತಾರೀಕು ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಶುಕ್ರಗ್ರಹ ಎರಡನೇ ತಾರೀಕು ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡ್ತಿದೆ. ಹಾಗೆ ಅದೇ ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಕೂಡ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಿದೆ. ಇನ್ನು ಗುರುಗ್ರಹ ಹನ್ನೊಂದನೇ ತಾರೀಕು ತನ್ನ ವಕ್ರ ಚಲನೆಯನ್ನು ಶುರು ಮಾಡ್ತಿದೆ. ಅಂದರೆ ಈಗ ನಾ ಅದು ಕಟಕ ರಾಶಿಗೆ ಬಂದು ನೆಲೆಸಿರೋದ್ರಿಂದ ಕಟಕದಿಂದ ಮತ್ತೆ ಮಿಥುನ ರಾಶಿಗೆ ಹೋಗೋದಕ್ಕೋಸ್ಕರ ಏನು ತನ್ನ ವಕ್ರ ಚಲನೆಯನ್ನು ಶುರು ಮಾಡುತ್ತೆ. ಹಾಗೆ ಇನ್ನು ಸೂರ್ಯ ಹದಿನಾರನೇ ತಾರೀಕು ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ತನ್ನ ಪ್ರಯಾಣವನ್ನು ಬೆಳೆಸ್ತಾ ಇದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇದರಿಂದ ಏನೆಲ್ಲ ಪರಿಣಾಮಗಳಾಗ್ತಿದೆ ಅನ್ನೋದ್ರ ಬಗ್ಗೆ ನೋಡೋಣ. ಸಿಂಹರಾಶಿಯವರ ನವೆಂಬರ್ ತಿಂಗಳ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ ನೋಡಿ, ಈ ತಿಂಗಳಲ್ಲಿ ನೀವು ನಿಮ್ಮ ಹಳೆಯ ವ್ಯಾಪಾರಗಳೇನಾದರೂ ಇತ್ತು ಅಂದರೆ ಅದನ್ನು ಡೆವಲಪ್ಮೆಂಟ್ ಮಾಡುವಂಥದ್ದು, ಅಂದರೆ ರಿನೋವೇಟ್ ಮಾಡುವಂಥದ್ದು, ಅಥವಾ ಹೊಸ ಇನ್ವೆನ್ಷನ್ ಏನಾದ್ರು ತೊಗೊಂಡು ಬರುವಂಥದ್ದು, ಈ ರೀತಿಯಾದ ಒಂದು ನಿಮ್ಮ ಕೆಲಸ ಕಾರ್ಯಗಳಿಗೋಸ್ಕರ ನೀವು ನಿಮ್ಮ ಒಂದು ಸಮರ್ಪಣಾ ಭಾವನ ನೀವು ಅರ್ಪಿಸ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನೋಡಿ, ಇವಾಗ ಇಲ್ಲಿ ಜಾಗ ಚೆನ್ನಾಗಿಲ್ಲ, ಈ ಜಾಗದಿಂದ ಬೇರೆ ಯಾವುದೋ ಜಾಗಕ್ಕೆ ಹೋಗಿ ಶಿಫ್ಟ್ ಆಗೋಣ, ವ್ಯಾಪಾರ ಅಲ್ಲಿ ಮಾಡೋಣ ಅಂದ್ಕೊಳ್ಳೋ ಬದಲು ಇರೋ ಜಾಗದಲ್ಲೇ ಅದನ್ನು ಸರಿ ಮಾಡ್ಕೊಳ್ಳೋವಂಥದ್ದು ಅಥವಾ ಅದಕ್ಕೆ ಹೊಸತನ ಏನಾದರೂ ರೂಪಿಸುವಂಥದ್ದು, ಈ ರೀತಿಯಾದಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳೋವಂಥ ತಿಂಗಳು ಈ ತಿಂಗಳಾಗಿರುತ್ತೆ. ಹಾಗೆ ನಿಮ್ಮ ನಿರೀಕ್ಷೆಗೂ ಕೂಡ ಸ್ವಲ್ಪ ಆದಾಯ ಕಮ್ಮಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಅಂದರೆ ನೀವು ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಬೇಕಾಗಿ ಬರುತ್ತೆ. ಇಷ್ಟು ದಿವಸ ನೀವೇನು ಎಫರ್ಟ್ ಹಾಕಿ ಕೆಲಸ ಮಾಡ್ತಿದ್ದೀರೋ ಅದಕ್ಕಿಂತ ಜಾಸ್ತಿ ನೀವು ಎಫರ್ಟ್ ಹಾಕಬೇಕಾಗಿ ಬರುತ್ತೆ. ಅದರಲ್ಲೂ ಸಿಂಹರಾಶಿಯವರು ಯಾವುದಕ್ಕೂ ಕೂಡ ನೀವು ಹಿಂದೆ ಮುಂದೆ ನೋಡುವಂಥ ಜನ ಅಲ್ಲ. ಸೊ ಏನೇ ಚಾಲೆಂಜಸ್ ಬಂದರೂ ಕೂಡ ಅದನ್ನು ನೀವು ಸ್ವೀಕರಿಸ್ತೀರಾ, ಅದನ್ನು ನೀವು ಆ ಚಾಲೆಂಜನ್ನು ನೀವು ಇದೊಂದು ಆಪರ್ಚುನಿಟಿ ಅಂತ ಸ್ವೀಕರಿಸುವಂಥ ಒಂದು ಸ್ವಭಾವ ಇರುವಂಥ ಜನ ನೀವಾಗಿರ್ತೀರ. ಹಾಗೆ ಗುರುವಿನ ಹನ್ನೆರಡನೇ ಮನೆಗೆ, ನಿಮ್ಮ ಹನ್ನೆರಡನೇ ಮನೆಗೆ ಗುರು ಬಂದಿರೋದ್ರಿಂದ ಸ್ವಲ್ಪ ನಿಮ್ಮ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ತೊಂದರೆಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇತ್ತು. ಆದರೆ ಅದು ವಕ್ರದೃಷ್ಟಿಯಿಂದ ಚಲನೆ ಮಾಡೋಕ್ಕೆ ಹನ್ನೊಂದನೇ ತಾರೀಕಿಂದ ಶುರು ಮಾಡಿದ್ಮೇಲೆ ಮತ್ತೆ ನಿಮ್ಮ ಯಥಾ ಪ್ರಕಾರ ನಿಮ್ಮ ವ್ಯಾಪಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಯಾರೆಲ್ಲ ಸ್ವಲ್ಪ ದೂರದಲ್ಲಿ ವ್ಯಾಪಾರ ಮಾಡ್ತಿದ್ದೀರಾ, ಅಂದರೆ ನಿಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ವ್ಯಾಪಾರ ಮಾಡ್ತಿದ್ದೀರಾ, ಅವ್ರಿಗೆಲ್ಲ ಸ್ವಲ್ಪ ಅಭಿವೃದ್ಧಿ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇನ್ನು ವಿದ್ಯಾರ್ಥಿಗಳು ಕೂಡ ಅಷ್ಟೇ, ಯಾರೆಲ್ಲ ದೂರದಲ್ಲಿ ಓದ್ತಾ ಇದ್ದೀರಾ, ಮನೆಯಿಂದ ದೂರ ಇದ್ದು ಓದ್ತಾ ಇದ್ದೀರಾ, ಅವ್ರಿಗೆಲ್ಲ ಕೂಡ ಒಂದು ಸ್ಟಡೀಸಲ್ಲಿ ಒಂದು ಉತ್ತಮವಾದ ಪ್ರತಿಫಲ ಸಿಗುತ್ತೆ. ಆದರೆ ಸ್ವಲ್ಪ ಎಫರ್ಟ್ ಜಾಸ್ತಿನೇ ಹಾಕಬೇಕಾಗಿ ಬರುತ್ತೆ. ಯಾರೆಲ್ಲ ಇದೇ ಜಾಗದಲ್ಲಿ ಇದ್ದು ತಮ್ಮ ಮನೆಯಲ್ಲೇ ಇದ್ದು ವಿದ್ಯಾರ್ಥಿಗಳು ಓದ್ತಾ ಇದ್ದೀರಾ, ಅವ್ರು ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಬೇಕಾಗಿ ಬರುತ್ತೆ. ನೀವೆಷ್ಟು ಶ್ರಮಪಟ್ಟು ಓದ್ತೀರೋ ಅಂತ ಒಂದು ಪ್ರತಿಫಲನ ಖಂಡಿತವಾಗ್ಲೂ ತಗೋಬೋದು. ನಿಮ್ಮ ಮನೆಯ ವಾತಾವರಣ ಹೇಗಿರುತ್ತೆ, ಕೌಟುಂಬಿಕ ವಾತಾವರಣ ಹೇಗಿರುತ್ತೆ ಅಂತ ನೋಡೋದಾದರೆ, ಕುಟುಂಬದಲ್ಲಿ ಸ್ವಲ್ಪ ಏರಿಳಿತಗಳಾಗುವಂಥದ್ದು, ಸ್ವಲ್ಪ ಮಾತುಗಳು ಜಾಸ್ತಿ ಆಗುವಂಥದ್ದು, ಅಥವಾ ನಾನು ಮೇಲ ನೀನು ಮೇಲ ಅಂತ ಮಾತಾಡುವಂಥದ್ದು, ಅಥವಾ ನೀವು ಸ್ವಲ್ಪ ರ್ಯಾಶಾಗಿ ಮಾತಾಡೋದ್ರಿಂದ ಆ ಕಡೆಯಿಂದನೂ ಸ್ವಲ್ಪ ನಿಮಗೆ ಮಾತು ಬರುವಂಥದ್ದು, ಈ ರೀತಿ ಎಲ್ಲ ಆಗುತ್ತೆ. ಹಾಗಾಗಿ ನೀವೇ ಸ್ವಲ್ಪ ಶಾಂತತೆಯಿಂದ ಮಾತಾಡಬೇಕಾಗಿ ಬರುತ್ತೆ. ಯಾಕೆ ಅಂತಂದರೆ ನಿಮಗೆ ಮೊದಲು ಕೋಪ ಜಾಸ್ತಿ ಇರೋದ್ರಿಂದ ನೀವೇ ಸ್ವಲ್ಪ ಶಾಂತ ರೀತಿಯಿಂದ ಮಾತಾಡಬೇಕಾಗಿ ಬರುತ್ತೆ. ಇನ್ನು ಯಾರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಒಂದು ಶುಭವಾದ ಒಂದು ತಿಂಗಳು ಅಂತಲೇ ಹೇಳ್ಬೋದು. ಈ ತಿಂಗಳಲ್ಲಿ ನಿಮಗೆ ಉತ್ತಮವಾದ ಲಾಭ ಸಿಗುತ್ತೆ, ಉತ್ತಮವಾದ ಒಂದು ಅಡ್ವರ್ಟೈಸ್ಮೆಂಟ್ ನಿಮ್ಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹಣಕಾಸಿನ ವಿಷಯದಲ್ಲಿ ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಏರಿಳಿತಗಳಾದರೂ ಕೂಡ ಉಳಿತಾಯ ಮಾಡಬೇಕಾಗಿದ್ದು ತುಂಬ ಮುಖ್ಯವಾದ ಒಂದು ಅಂಶ ಆಗಿರುತ್ತೆ. ಯಾಕೆಂದರೆ ಖರ್ಚು ಜಾಸ್ತಿ ಮಾಡ್ತಾ ಇರೋದ್ರಿಂದ ಉಳಿತಾಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ಯಾಕಂದರೆ ಮುಂದಿನ ದಿನಗಳಿಗೆ ಅದು ನಿಮಗೆ ಸಹಾಯ ಖಂಡಿತವಾಗ್ಲೂ ಆಗುತ್ತೆ. ಇನ್ನು ರಾಹು ಕೇತುವಿನ ಪರಿಣಾಮದಿಂದಾಗಿ ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತಗಳಾಗುತ್ತೆ. ಅಂದರೆ ಸ್ವಲ್ಪ ಏನು ನೆಗಡಿ ಆಗುವಂಥದ್ದು, ಕೋಲ್ಡ್ ಆಗುವಂಥದ್ದು, ಅಥವಾ ರಕ್ತ ಸಂಬಂಧ ಕಾಯಿಲೆಗಳು ಬರುವಂಥದ್ದು, ಅಥವಾ ಮೊದಲೇ ಏನಾದರೂ ನಿಮಗೆ ಬಿ ಪಿ ಆ ಥರದ್ದಿತ್ತು ಅಂದರೆ ಅದರಲ್ಲಿ ವೇರಿಯೇಷನ್ ಆಗುವಂಥದ್ದು, ಹೃದಯ ಸಂಬಂಧಿ ಪ್ರ ಸಮಸ್ಯೆಗಳು ಸ್ವಲ್ಪ ಕಾಡುವಂಥದ್ದು, ಈ ರೀತಿಯೆಲ್ಲ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ, ನಿಯಮಿತವಾದ ಒಂದು ಆಹಾರನ ಸ್ವೀಕಾರ ಮಾಡಿ, ಹಾಗೆ ಧ್ಯಾನ ಮಾಡೋದು, ವ್ಯಾಯಾಮ ಮಾಡೋದ್ರಿಂದ ಕೂಡ ಏನು ಬರುವಂಥ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಕೊಬಹುದು. ಒಟ್ಟಾರೆಯಾಗಿ ನೋಡೋಕ್ಕೋದ್ರೆ ಸಿಂಹರಾಶಿಯವರಿಗೆ ಈ ತಿಂಗಳು ಒಂದು ಏನು ಮಿಶ್ರ ಫಲಿತಾಂಶಗಳಿದೆ ಅಂತಲೇ ಹೇಳ್ಬೋದು. ತುಂಬ ಶುಭ ಶುಭ ಸುದ್ದಿ ಏನು ಅಂತ ನೋಡೋಕ್ಕೋದ್ರೆ ನಿಮಗೆ ಏನು ಸೋಷಿಯಲ್ ಮೀಡಿಯಾದಲ್ಲಿರೋರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಯಾರೆಲ್ಲ ಹೊರಗಡೆ ಇದ್ದು ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶುಭ ಸುದ್ದಿ ಅಂತ ಹೇಳ್ಬೋದು. ಇನ್ನು ಯಾರೆಲ್ಲ ಭೂಮಿ ವ್ಯವಹಾರ ಮಾಡ್ತಿದ್ದೀರಾ ಅವ್ರಿಗೂ ಕೂಡ ಒಂದು ಶುಭವಾದ ಒಂದು ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಈ ತಿಂಗಳಲ್ಲಿ ನೀವು ಅಂತ ನೋಡೋದಾದರೆ, ಸೂರ್ಯನ ಧ್ಯಾನ ಮಾಡುವಂಥದ್ದು, ಸೂರ್ಯನಿಗೆ ಕೆಂಪು ಬಣ್ಣದ ನೀರನ್ನ ಮಿಶ್ರ ಮಾಡಿಕೊಂಡು ಅದರಿಂದ ಅರ್ಘ್ಯ ಕೊಡೋದ್ರಿಂದ ಕೂಡ ಈ ತಿಂಗಳಲ್ಲಿ ಬರುವಂಥ ಸಂಕಷ್ಟಗಳಿಂದ ನೀವು ತಪ್ಪಿಸ್ಕೋಬೋದು. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದ, ಹಾಗೆ ಶುಕ್ರನ ಧ್ಯಾನ ಮಾಡೋದ್ರಿಂದ ಕೂಡ ಬರುವಂಥ ಎಲ್ಲ ನೆಗೆಟಿವಿಟಿನ ಖಂಡಿತವಾಗ್ಲೂ ಈ ತಿಂಗಳು ನೀವು ತಪ್ಪಿಸ್ಕೊಬೋದು. ಇನ್ನು ಇವಿಷ್ಟು ಆಗಿತ್ತು ಸಿಂಹರಾಶಿಯವರ ಈ ತಿಂಗಳ ಫಲಾನುಫಲಗಳು. ಇನ್ನು ಈ ಇಲ್ಲಿವರೆಗೂ ಹೇಳಿರುವಂತಹ ಫಲಾನುಫಲಗಳು ಸಾಮಾನ್ಯ ಫಲಗಳಾಗಿದ್ದು ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ನೋಡಿ, ಇವಾಗ ನಾವು ಗೋಚಾರ ಫಲಗಳನ್ನಷ್ಟೇ ಹೇಳಿದ್ದೀವಿ, ಈ ರಾಶಿಗೆ ಇಂಥ ಫಲಗಳಾಗತ್ತೆ ಅಂತ. ಆದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗ್ರಹಗಳ ಸ್ಥಾನಮಾನಗಳು ಬೇರೆ ಆಗಿರುತ್ತೆ. ಸೊ ಹಾಗಾಗಿ ಅದ್ರ ಫಲಗಳೇ ಬೇರೆ ಆಗಿರುತ್ತೆ, ನಿಮ್ಮ ದಶಾಭುಕ್ತಿ ಬೇರೆ ಆಗಿರುತ್ತೆ. ಹಾಗಾಗಿ ನಿಮ್ಮ ಜಾತಕಕ್ಕೆ ಅದನ್ನು ನೀವು ಅನ್ ವಹಿಸ್ಕೊಂಡು ನೋಡಿದಾಗ, ಅನ್ವಯಿಸ್ಕೊಂಡು ನೋಡಿದಾಗ ನಿಮ್ಗೇನು ಅನ್ಸುತ್ತೆ, ಅಯ್ಯೋ ಇವ್ರು ಹೇಳ್ತಿರೋದು ಕರೆಕ್ಟಾಗಿಲ್ಲ, ನನಗೆ ಮ್ಯಾಚ್ ಆಗ್ತಿಲ್ಲ ಅಂತ ಕೆಲವರು ಕಮೆಂಟ್ಸ್ನಲ್ಲಿ ನಾನು ನೋಡಿದ್ದೀನಿ. ಏನು ನಮಗೆ ಇದೆಲ್ಲ ಆಗೇ ಇಲ್ಲ, ನೀವು ಸುಮ್ಮನೆ ಹೇಳ್ತಾ ಇದ್ದೀರಾ, ಅಥವಾ ಒಳ್ಳೇದನ್ನ ಹೇಳಿದರೆ ಅಯ್ಯೋ ನೀವು ಹೇಳಿರೋದು ನಮಗೆ ನಡೆದೇ ಇಲ್ಲ, ನಾವು ತುಂಬ ಕಷ್ಟದಲ್ಲಿದ್ದೀವಿ ಅನ್ನೋದು. ಹಾಗಾಗಿ ಏನಂತಂದರೆ ನಿಮ್ಮ ಜಾತಕನ ಒಂದ್ಸತಿ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮ್ಗೆ ಏನಾದ್ರು ನೆಗೆಟಿವಿಟಿ ಆಗ್ತಿದೆ ಅಥವಾ ನಿಮ್ಮ ಜೀವನದಲ್ಲಿ ತುಂಬ ಚೆನ್ನಾಗಿದ್ರು ಕೂಡ ನಾವು ನೆಗೆಟಿವಿಟಿ ಹೇಳಿದ್ದೀವಿ ಅಂತಂದರೆ ಅದೆಲ್ಲ ಗ್ರಹಗಳ ಸ್ಥಾನಮಾನದ ಮೇಲೆ ಅದೆಲ್ಲ ಬದಲಾವಣೆ ಆಗುತ್ತೆ. ದಯಮಾಡಿ ಒಂದ್ಸತಿ ನಿಮ್ಮ ಜಾತಕನ ನೀವು ನಿಮ್ಮ ಗೊತ್ತಿರೋಂಥ ಯಾರಾದರೂ ಜ್ಯೋತಿಷಿಗಳ ಹತ್ರ ನೀವು ಪರಿಶೀಲನೆ ಮಾಡಿಸ್ಕೋಬೋದು, ಅಥವಾ ನಮ್ಮಲ್ಲಿ ಕೂಡ ನೀವು ಪರಿಶೀಲನೆ ಮಾಡಿಸ್ಕೋಬೋದು. ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕಗಳನ್ನ ನೀವು ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ಗಳನ್ನ ನೀವು ತೊಗೊಂಡೋಗಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಅದೃಷ್ಟಗಳು ಕೂಡ ಬದಲಾಗುತ್ತೆ. ಅದನ್ನು ಕೂಡ ಕೆಲವರು ಕೇಳ್ತಾರೆ, ಕ್ರಿಸ್ಟಲ್ಸ್ ಅಂದರೆ ಏನು, ಯಾವ ಕ್ರಿಸ್ಟಲ್ಸು, ಏನು ಇಟ್ಕೋಬೇಕು ಅಂತ ಹೇಳ್ಬಿಟ್ಟು. ಆದರೆ ಅದನ್ನು ಕೂಡ ನಿಮ್ಮ ಜಾತಕನ ಒಂದ್ಸತಿ ಪರಿಶೀಲನೆ ಮಾಡಿ ಯಾವ ಗ್ರಹದ ನಿಮಗೆ ಪ್ರಭಾವ ಜಾಸ್ತಿ ಬೇಕು ಅಥವಾ ಒಂದು ಆಶೀರ್ವಾದ ಜಾಸ್ತಿ ಬೇಕು, ಯಾವುದನ್ನ ನೀವು ಹಾಕೋಬೇಕು ಯಾವ್ದು ಹಾಕೋಬಾರ್ದು ಅನ್ನೋದನ್ನು ಕೂಡ ನಾವು ವಿಮರ್ಶೆ ಮಾಡಿನೇ ನಿಮಗೆ ನಾವು ಅದನ್ನು ಪ್ರೊವೈಡ್ ಮಾಡೋದು. ಹಾಗಾಗಿ ಅದರ ಸದುಪಯೋಗನ ನೀವು ಪಡಿಸ್ಕೊಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಈ ತಿಂಗಳ ಫಲಾನುಫಲಗಳಾಗಿತ್ತು. ಹಾಗೆ ಮುಂದಿನ ತಿಂಗಳು ಇದೇ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.